Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಅವ್ವ, ನಿನ್ನೆ ನೀನು ಹೋಗಬೇಕು ಅಂದ್ಕೊಂಡೆ. ಆದರೆ ನೋಡು, ಅವರ ಋಣ ನಮ್ಮನ್ನ ಕರೆಸ್ಕೊಳ್ಳೋ ಹಾಗೆ ಮಾಡ್ತು. ಜಾನಕಿಯ ಮನೆಗೆ ಹೋಗಲು ರೆಡಿಯಾಗಿ ನಿಂತಿದ್ದ ಗೌಡರು ನಿಂಗಮ್ಮಜ್ಜಿಗೆ ಹೇಳಿದರು. ಅಪ್ಪಯ್ಯ, ಅಜ್ಜಿ ಜಾನಕಿಯವ್ರ ಮನೆಗೆ ಹೊರಟಿತ್ತಾ? ಯಾಕೆ? ಕಡು ಕೆಂಪು ಬಣ್ಣದ ಶರ್ಟ್ ಧರಿಸಿ ತನ್ನ ಕೈತೋಳನ್ನು ಮೇಲೇರಿಸುತ್ತಾ ಕೆಳಗಿಳಿದು ಬಂದ ಶ್ರೀ ಕೂದಲು ಮೇಲೇರಿಸಿದ. ನಿನ್ನ ಅವಸ್ಥೆ ನೋಡಲಾರ್ದೆ ನಿಮ್ಮಜ್ಜಿ ನಿನ್ನೆ ಅವ್ರ ಮನೆಗೆ ಹೊರಟಿತ್ತೋ ಶ್ರೀರಾಮ ಎಂದರು ಗೌಡರು. ಹೌದಾ ಅಪ್ಪಯ್ಯ ಎಂದವನೇ ನಿಂಗಮ್ಮಜ್ಜಿಯ ಹತ್ತಿರ ಬಂದು ಅವರ ಭುಜ ಬಳಸಿ ಅಪ್ಪಿದ. ಅಜ್ಜಿ, ನಿನಗೆ ನಾನು ಅಂದರೆ ಜೀವ ಅಲ್ವಾ ಎಂದ. ಹೌದೋ ಮೊಮ್ಮಗನೇ, ನನಗೆ ನೀನೇ ಜೀವ ಎಂದರು ಅಜ್ಜಿ ಶ್ರೀಯನ್ನೇ ಕೆನ್ನೆ ತಟ್ಟಿ. ಶ್ರೀರಾಮ, ನಿಮ್ಮ ಅವ್ವನ ಕರಿಯೋ, ಅದೆಷ್ಟೊತ್ತು ತಗೋತಾಳೋ ರೆಡಿ ಆಗೋಕ್ಕೆ. ಅವರಿಗೆ ಹನ್ನೊಂದು ಗಂಟೆಗೆ ಬರ್ತೀವಿ ಅಂತ ಹೇಳಿದ್ದೀನಿ ಗೌಡರು ಎನ್ನುತ್ತಿದ್ದಂತೆ ಕೆಳಗಿಳಿದು ಬಂದರು ಸುಭದ್ರರವರು. ಅಲ್ವೇ, ನಾವು ಹೋಗ್ತಿರೋದು ಮದುವೆಗಲ್ಲ, ಮದುವೆ ಮಾತುಕತೆಗೆ. ಅದಕ್ಕೆ ಇಷ್ಟೊಂದು ಅಲಂಕಾರ ಬೇಕಾ ಎಂದರು ತಮ್ಮ ಪತ್ನಿಯನ್ನು ಕಂಡು. ಕೆಂಪು ಬಣ್ಣದ ರೇಷ್ಮೆ ಸೀರೆ ಉಟ್ಟು, ಕೊರಳಲ್ಲಿ ಎರಡು ಬಂಗಾರದ ಸರ, ತಾಳಿ, ಕಿವಿಗೆ ಬಂಗಾರದ ದೊಡ್ಡ ಓಲೆ, ಅದರ ಕೆಳಗೆ ಜುಮುಕಿ, ಕೈಯಲ್ಲಿ ಗಾಜಿನ ಬಳೆಗಳ ಮಧ್ಯೆ ಬಂಗಾರದ ನಾಲ್ಕು ಬಳೆಗಳನ್ನು ಹಾಕಿ ತಮ್ಮ ಅಂತಸ್ತಿನ ತೋರುವಿಕೆಯನ್ನು ಮುಖದಲ್ಲಿ ಹೊತ್ತಿದ್ದರು ಸುಭದ್ರರವರು. ನಮ್ಮ ಮುದ್ದಿನ ಮಗನ ಮದುವೆ ಅಂದರೆ ಇದಕ್ಕಿಂತ ಹೆಚ್ಚೇ ಅಲಂಕಾರ ಮಾಡ್ಕೋತಿದ್ದೆ ಎಂದರು ಸುಭದ್ರರವರು ಶ್ರೀಯ ಮುಖ ನೋಡಿ. ಸರಿ ಸರಿ ಬಾ, ಈಗಲೇ ತಡ ಆಯಿತು. ಶ್ರೀರಾಮ ಬಾರೋ ಎಂದು ಗೌಡರು ಮುಂದೆ ನಡೆದರು. ಶ್ರೀರಾಮ, ಗೌಡರು, ಅವರ ಪತ್ನಿ ಜೊತೆಗೆ ಗೌಡರ ಮನೆತನದ ಎಲ್ಲ ಶುಭ ಕಾರ್ಯಗಳನ್ನು ನಡೆಸಿಕೊಡುತ್ತಿದ್ದ ಪುರೋಹಿತರನ್ನು ಹೊತ್ತ ಕಾರು ಇಪ್ಪತ್ತು ನಿಮಿಷದಲ್ಲಿ ಜಾನಕಿಯ ಮನೆಯ ಮುಂದಿತ್ತು. ನಿನ್ನೆಗಿಂತ ಸ್ವಲ್ಪ ಚೇತರಿಸಿಕೊಂಡಿದ್ದ ರಮೇಶ್ರವರು ಬಾಗಿಲಲ್ಲೇ ನಿಂತು ಅವರನ್ನು ಸ್ವಾಗತಿಸಿದರು. ಒಳಗೆ ಬಂದು ಸೋಫಾದ ಮೇಲೆ ಕೂರುತ್ತಿದ್ದಂತೆ ಕೂದಲು ಮೇಲೇರಿಸಿದ ಶ್ರೀರಾಮನ ಕಣ್ಣು ಜಾನಕಿಯನ್ನು ಹುಡುಕುತ್ತಿತ್ತು. ಅಲ್ಲೇ ಕುಳಿತ ಎಲ್ಲ ಹಿರಿಯರು ಲೋಕಾಭಿರೂಢಿ ಮಾತುಗಳನ್ನು ಮುಗಿಸಿ ತಮ್ಮ ತಮ್ಮ ತಾಂಬೂಲದ ತಟ್ಟೆಯನ್ನು ಬದಲಾಯಿಸಿಕೊಳ್ಳುವ ಸಮಯ ಬಂದಾಗ ಜಾನಕಿಯನ್ನು ಕರೆದುಕೊಂಡು ಬಂದರು ಗಿರಿಜಾರವರು. ಹಚ್ಚ ಹಸಿರು ಬಣ್ಣದ ಸೀರೆಯಲ್ಲಿ ಜಾನಕಿಯ ಬೆಳ್ಳನೆಯ ಮುಖ ಆಗ ತಾನೇ ಅರಳಿದ ಮಲ್ಲಿಗೆ ಹೂವಿನಂತಾಗಿತ್ತು. ಅವಳ ಅಂದಕ್ಕೆ ಹೆಚ್ಚೇನೂ ಅಲಂಕಾರ ಬೇಕಿರಲಿಲ್ಲ. ಕೊರಳಲ್ಲಿ ಸಣ್ಣ ಹರಳಿನ ನೆಕ್ಲೇಸ್ ಹಾಕಿ, ಕಿವಿಯಲ್ಲಿ ಜುಮುಕಿ, ಕೈಯಲ್ಲಿ ಗಾಜಿನ ಬಳೆ ತೊಟ್ಟಿದ್ದಳು.
ಅವಳ ಅಲಂಕಾರ ಅವಳಲ್ಲಿದ್ದ ಸರಳತೆಯನ್ನು ತೋರುವಂತಿತ್ತು. ಎಲ್ಲರ ಮುಂದೆ ಬಂದು ತಲೆ ತಗ್ಗಿಸಿ ನಿಂತವಳನ್ನೇ ನೋಡುತ್ತಾ ನಿಂತ ಶ್ರೀರಾಮನಿಗೆ ಪರವಾಗಿಲ್ವೇ, ಮಹಾಲಕ್ಷ್ಮೀನೇ ಆರಿಸಿದ್ದಾರೆ ನಮ್ಮ ಗೌಡ್ರು ಎಂದು ಪುರೋಹಿತರು ಸನ್ನೆ ಮಾಡಿದರು. ಮುಂದೆ ಬಂದ ಜಾನಕಿ ಗೌಡರ ಮುಖ ನೋಡಿ ಅವರ ಕಾಲಿಗೆ ನಮಸ್ಕರಿಸಿದಳು. ಇವಳು ನನ್ನ ಧರ್ಮಪತ್ನಿ, ನಿನ್ನ ಅತ್ತೆ ತಾಯಿ ಎಂದು ಗೌಡರು ಸುಭದ್ರರವರನ್ನು ತೋರಿಸುತ್ತಿದ್ದಂತೆ ಅವರ ಕಾಲಿಗೂ ನಮಸ್ಕಾರ ಮಾಡಿ ರಮೇಶ್ರವರ ಪಕ್ಕ ಬಂದು ಕುಳಿತಳು ಜಾನಕಿ. ಗೌಡರ ಮುಂದೆ ಏನನ್ನೂ ಮಾತನಾಡದೆ ಅವರ ಮಾತಿಗೆಲ್ಲ ಚುಟುಕಾಗಿ ಉತ್ತರಿಸುತ್ತಾ ಕುಳಿತಿದ್ದರು ಸುಭದ್ರ. ಅವರ ಪಕ್ಕದಲ್ಲೇ ಕುಳಿತಿದ್ದ ಶ್ರೀಯ ಮುಖವನ್ನು ನೋಡಲು ಅವಳ ಮನಸ್ಸು ಒಪ್ಪಲಿಲ್ಲ. ಪುರೋಹಿತರು ಹೇಳಿದಂತೆ ತಟ್ಟೆ ಬದಲಾಯಿಸಿ ತಮ್ಮ ಸಂಬಂಧಗಳನ್ನು ಗಟ್ಟಿ ಮಾಡಿಕೊಂಡ ಹಿರಿಯರು ಎಲ್ಲ ಕಾರ್ಯಗಳನ್ನು ಮುಗಿಸಿ ಕೊನೆಗೆ ಶ್ರೀರಾಮನ ಪಕ್ಕ ಜಾನಕಿಯನ್ನು ನಿಲ್ಲಿಸಿ ಅವರಿಬ್ಬರಿಗೂ ಆಶೀರ್ವಾದ ಮಾಡಿ, ಅಂತೂ ಇಂತೂ ನಮ್ಮ ಶ್ರೀರಾಮಚಂದ್ರನಿಗೆ ಜಾನಕಿ ಸಿಕ್ಕಳು, ಇನ್ನೇನು ಬಾಯಿ ಸಿಹಿಯಾಗಲಿ ಗೌಡ್ರೆ ಎಂದರು ಪುರೋಹಿತರು. ಅವನ ಹೆಸರು ಕೇಳಿ ಈ ಜಾನಕಿಯ ರಾಮ ಎಲ್ಲಿದಾನೋ ಎಂದು ಛೇಡಿಸುತ್ತಿದ್ದ ವಿದ್ಯಾಳ ಮಾತು ನೆನಪಾಗಿ ತಟ್ಟನೆ ಅವನ ಮುಖ ನೋಡಿದಳು ಜಾನಕಿ. ಏಕೆಂದರೆ ಇಲ್ಲಿಯ ತನಕ ಅವಳಿಗೆ ಶ್ರೀಯ ಪೂರ್ತಿ ಹೆಸರೇ ಗೊತ್ತಿರಲಿಲ್ಲ. ಎಲ್ಲರೂ ಅವನನ್ನು ಶ್ರೀ ಎಂದು ಕರೆಯುವುದನ್ನು ಕೇಳಿದ್ದಳಷ್ಟೇ. ಅವಳು ತನ್ನನ್ನು ನೋಡಿದ ನೋಟಕ್ಕೆ ಅವಳನ್ನೇ ನೋಡಿದ ಶ್ರೀರಾಮ. ಇಬ್ಬರ ಕಣ್ಣೋಟ ಆ ಕ್ಷಣಕ್ಕೆ ಒಂದಾದರೂ ತಲೆ ತಗ್ಗಿಸಿ ನಿಂತಳು ಜಾನಕಿ. ಅಲ್ಲೇ ಇದ್ದ ಗಿರಿಜಾರವರು ಅಡುಗೆ ಮನೆಗೆ ಹೋಗಿ ಎಲ್ಲರಿಗೆಂದು ಪಾಯಸ ತಂದುಕೊಟ್ಟರು. ಬೀಗ್ರೆ, ಅವರಿಬ್ಬರು ಏನಾದರೂ ಮಾತಾಡೋದಿದ್ರೆ ಮಾತಾಡಲಿ, ನಂದೇನೂ ಮಾತಿಲ್ಲ, ಈಗಿನ ಕಾಲದವರು ಎಂದರು ಗೌಡರು. ಅದಕ್ಕೇನಂತೆ ಗೌಡ್ರೆ, ಮಾತಾಡಲಿ ಜಾನಕಿ ಎಂದು ಅವಳ ಮುಖ ನೋಡಿದರು ರಮೇಶ್ರವರು. ಅವರ ನೋಟ ಅರ್ಥ ಮಾಡಿಕೊಂಡ ಜಾನಕಿ ಸುಮ್ಮನೆ ತನ್ನ ರೂಮಿನತ್ತ ನಡೆದಳು. ಅವಳನ್ನು ಹಿಂಬಾಲಿಸಿದ ಶ್ರೀರಾಮ. ತನ್ನ ರೂಮಿಗೆ ಬಂದ ಜಾನಕಿಗೆ ಶ್ರೀಯ ಜೊತೆ ಮಾತನಾಡಲು ಅಲ್ಲ, ಅವನ ಮುಖ ನೋಡಲೂ ಇಷ್ಟವಿರಲಿಲ್ಲ. ಟೆರೇಸಿನ ಬಾಗಿಲ ಹತ್ತಿರ ಹೋಗಿ ಅವನಿಗೆ ಬೆನ್ನು ಮಾಡಿ ಹೊರಗಡೆ ನೋಡುತ್ತಾ ನಿಂತಳು. ಅವಳ ಹಿಂದೆ ಬಂದ ಶ್ರೀ ಜಾನಕಿಯ ಮುಖ ಕಾಣುವಂತೆ ಅವಳ ಹಿಂದೆ ಸ್ವಲ್ಪ ಸರಿದು ಅವಳನ್ನೇ ನೋಡುತ್ತಾ ನಿಂತ.